Hi ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಕೆನೆಯಿಂದ ತುಪ್ಪ ಮಾಡೋಣ ಅಂದ್ಕೊಂಡಿದ್ದೀನಿ. ಹೌದು, ಕೆನೆಯಿಂದನೇ. ನಾನು ದಿನ ಹಾಲು ಕಾಯಿಸ್ತಾ ಇದ್ದಿದ್ರಲ್ಲಿ ಕೆನೆ ತೆಗೆದುಬಿಟ್ಟು ಒಂದು ಕಡೆ ಸ್ಟೋರ್ ಮಾಡಿ ಫ್ರಿಡ್ಜ್ನಲ್ಲಿ ಇಡ್ತಾ ಇದ್ದೆ. ಒಂದಿಷ್ಟಾಗಿದೆ ನೋಡಿ ಈಗ ಈ ಕೆನೆ. ಕಾಯಿಸಿದ ಮೇಲೆ ಒಂದು ಐದು ನಿಮಿಷ ಮುಚ್ಚಿಟ್ರೆ ಅದು ಕೆನೆ ಕಟ್ಕೊಳುತ್ತೆ. ಅರ್ಧ ಮುಚ್ಚಿಡಬೇಕು ಹಾಲನ್ನ, ಕೆನೆ ಕಟ್ಕೊಳುತ್ತೆ. ದಿನಕ್ಕೆ ಅರ್ಧ ಲೀಟ್ರು ಉಪಯೋಗಿಸ್ತೀನಿ ನಾನು. ಬೆಳಗ್ಗೆ ಟೀಗೆ ನಮ್ಮಿಬ್ಬರಿಗೆ, ನನಗೆ ನನ್ನ ಯಜಮಾನ್ರಿಗೆ, ಮತ್ತು ಸಾಯಂಕಾಲ ಹಾಲಿಗೆ ಸೋನುಗೆ ಮತ್ತು ನನಗೆ. ಆಮೇಲೆ ಮತ್ತೆ ಮಾರನೇ ದಿನಕ್ಕೆ ಒಂದು ಸ್ವಲ್ಪ ಉಳಿಯುತ್ತೆ, ಒಂದು ಚಿಕ್ಕ ಗ್ಲಾಸಲ್ಲಿ ಒಂದು ಅರ್ಧ ಗ್ಲಾಸ್ ಉಳಿಯುತ್ತೆ ಅಷ್ಟೇ. ಅಂದರೆ ಪ್ರತಿದಿನ ಅರ್ಧ ಲೀಟ್ರ್ ಲೆಕ್ಕನೇ ಇದು. ಸ್ಟೋರ್ ಮಾಡಿದ್ದಕ್ಕೆ ಇಷ್ಟು ಆಗಿದೆ. ಇದನ್ನು ಈಗ ನಾನು ಮಿಕ್ಸಿ ಜಾರ್ಗೆ ಹಾಕಿ ಮಿಕ್ಸಿ ಮಾಡ್ಕೋಬೇಕು. ಒಂದು ಅರ್ಧ ಗ್ಲಾಸು ನಾನು ಕೋಲ್ಡ್ ವಾಟ್ರ್ ಹಾಕ್ಕೊತಾ ಇದ್ದೀನಿ ಇಲ್ಲಿ, ಫ್ರಿಜ್ ಫ್ರಿಡ್ಜ್ ವಾಟ್ರು. ಚೆನ್ನಾಗಿ ರುಬ್ಕೊಂಡ್ರೆ ಇದನ್ನು ಬೆಣ್ಣೆ ಬರುತ್ತೆ ಮೇಲ್ಗಡೆ, ತೋರಿಸ್ತೀನಿ ನೋಡಿ. ಯಾರಾದರೂ ಈ ನನ್ನ ವೀಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿ, ಮಿಕ್ಸಿ ಹಾಕ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ ಬೆಣ್ಣೆ, ಕಷ್ಟಪಡೋ ಹಾಗೆ ಇಲ್ಲ ಇದು. ನೋಡಿ, ಇನ್ನೊಂದು ಸ್ವಲ್ಪ ಹಾಕಬೇಕಿದಿನ್ನ. ಈಗ ಅದು ಕ್ರೀಮಿ ಟೆಕ್ಸ್ಚರ್ನಲ್ಲಿದೆ. ಇದು ಬೆಣ್ಣೆ ಹಾಕಬೇಕು, ಮೇಲ್ಗಡೆ ಬರುತ್ತೆ ಬೆಣ್ಣೆ. ನೋಡಿ, ಹಾಲು ಸಪ್ರೇಟ್ ಆಯಿತು, ಬೆಣ್ಣೆ ಸಪ್ರೇಟ್ ಆಗಿದೆ ಈಗ. ನೋಡಿ, ಮೇ ಬೆಣ್ಣೆ ಎಲ್ಲ ಮೇಲ್ಗಡೆ ಬಂದಿದೆ. ಒಂದು ಸ್ವಲ್ಪ ಬಿಸಿನೀರು ಕಾಯಿಸ್ಕೋಬೇಕು. ಇದು ಈ ಕಡೆ ಇಟ್ಕೊಂಡಿರೋದು ನಾನು ತಣ್ಣೀರು, ಫ್ರಿಡ್ಜ್ ವಾಟ್ರು. ಈ ಕಡೆ ಇರೋದು ಬಿಸಿನೀರು. ಸ್ವಲ್ಪ ಬೆಚ್ಚಗಿದ್ರೆ ಸಾಕು, ಕೈಗೆಲ್ಲ ಮೆತ್ಕೊಳುತ್ತೆ ಅಂತ ಅಂದು. ನೋಡಿ, ಹಿಂಗೆ ಹಿಂಗೆ ತೆಕ್ಕೊಂಡ್ರೆ ಹಾಗೆ ಇಷ್ಟು ದಪ್ಪ ಉಂಡೆ ಬರುತ್ತೆ. ಬೆಣ್ಣೆನ ಬೇಕಾದರೆ ಸ್ಟೋರ್ ಮಾಡ್ಕೋಬೋದು ಒಂದು ತಿಂಗಳ ತನಕ ಫ್ರಿಡ್ಜ್ನಲ್ಲಿ. ತುಪ್ಪನೇ ಮಾಡಿ ಇಟ್ಕೋಬೇಕು ಅಂತ ಏನಿಲ್ಲ. ಆದರೆ ನನಗಿಲ್ಲಿ ತುಪ್ಪ ಬೇಕಾಗಿದೆ, ಅದಕ್ಕಾಗಿ ನಾನು ತುಪ್ಪನೇ ಮಾಡ್ಕೊತಾ ಇದ್ದೀನಿ. ಈ ಎಲ್ಲ ಸ್ಟೆಪ್ಸು ಫಾಲೋ ಮಾಡಿದರೆ ಯಾರು ಬೇಕಾದರೂ ತುಪ್ಪ ಮಾಡ್ಕೋಬೋದು ಮನೆಯಲ್ಲೇ. ಹಾಲು, ಹಾಲಿಂದ ಕೆನೆ, ಕೆನೆಯಿಂದ ಬೆಣ್ಣೆ, ಬೆಣ್ಣೆಯಿಂದ ತುಪ್ಪ. ನೋಡಿ, ಎರಡನೇ ಸರಿ ತೆಗೆದಿರೋದು ಇದು. ಮೂರನೇ ಸರಿನೂ ಇಷ್ಟೇ ದಪ್ಪ ಬರುತ್ತೆ.
ಎಲ್ಲ ತೆಕ್ಕೊಂಡ್ರೆ ಎಷ್ಟು ದಪ್ಪ ಆಗುತ್ತೆ ನೋಡಿ. ಮೂರು ಸರಿ ಮಾಡಿಕೊಂಡೆ ನೋಡಿ, ಪಾತ್ರೆ ಎಲ್ಲ ಖಾಲಿಯಾಗಿದೆ. ಇಷ್ಟು ಹಾಲು ಬಂದಿದೆ ಅದರೊಳಗೆ. ಈ ಹಾಲು ಏನು ವೇಸ್ಟ್ ಮಾಡೋದಲ್ಲ ಇದು. ನಾನು ಇದಕ್ಕೆ ಒಂದು ಸ್ವಲ್ಪ ವೆನಿಗರ್ ಹಾಕಿಬಿಟ್ಟು ಫಸ್ಟು ಕಾಯೋದಕ್ಕಿಡ್ತೀನಿ, ಆಮೇಲೆ ವೆನಿಗರ್ ಹಾಕ್ಕೊತೀನಿ. ಪನ್ನೀರ್ ಥರ ಒಂದು ಪನ್ನೀರ್ ಥರ ಅಷ್ಟು ಗಟ್ಟಿ ಬರಲ್ಲ, ಒಂದು ಕ್ರೀಮಿ ಟೆಕ್ಸ್ಚರ್ ಬರುತ್ತೆ. ಅದನ್ನು ನಾನು ಪನ್ನೀರ್ ಮಸಾಲ ಮಾಡಿದಾಗ ಉಪಯೋಗಿಸ್ಕೊತೀನಿ. ನೋಡಿ ಬೆಣ್ಣೆ ಎಷ್ಟು ಚೆನ್ನಾಗಿ ಆಗಿದೆ ಅಂತ ಅಂದು. ಇದನ್ನು ಒಂದು ಎರಡು ಸರಿ ತೊಳ್ಕೊಂಡು ಬಂದೆ ನಾನು ಬೆಣ್ಣೆನ, ಅದು ಹಾಗೆ ಗಟ್ಟಿಗೆ ಇರುತ್ತೆ ನೋಡಿ. ಇಲ್ಲಿ ಅದು ಹಾಲಿತ್ತಲ್ಲ ಅದನ್ನು ಇಟ್ಕೊಳ್ತಾ ಇದ್ದೀನಿ. ಈ ಕಡೆ ಬೆಣ್ಣೆ ಕಾಯೋದಕ್ಕೆ ಇಟ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ದಪ್ಪ ತಳದ ಪಾತ್ರೆ ತೊಗೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಇದು ಹಾಲಿನ ಕೆನೆಯಿಂದ ಮಾಡಿರೋದಲ್ಲ, ಅದು ಹಾಲಿನ ಕೆನೆ ಅಂಶ ಇನ್ನೂ ಇರುತ್ತೆ ಇದರೊಳಗೆ, ತಳ ಹಿಡ್ಕೊಳೋ ಸಾಧ್ಯತೆ ಇರುತ್ತೆ. ಹಾಗಾಗಿ ತಿರುಗಿಸ್ತಾನೇ ಇರಬೇಕು, ಸ್ವಲ್ಪ ನೋಡಿಕೊಂಡು. ಫ್ಲೇಮ್ನ ಸಣ್ಣಗೆ ಇಟ್ಕೊಂಡಿದ್ರೆ ಸಾಕು, ಒಂದು ಇಪ್ಪತ್ತು ನಿಮಿಷಕ್ಕೆಲ್ಲ ಆಗೋಗ್ಬಿಡತ್ತೆ. ಮನೆಯಲ್ಲೇ ಈ ಥರ ಕೆನೆ ತೆಗೆದು ತುಪ್ಪ ಮಾಡಿಕೊಂಡ್ರೆ ತುಂಬ ರುಚಿಯಾಗಿರುತ್ತೆ. ಮತ್ತು ನಂದಿನಿ ತುಪ್ಪದಷ್ಟೇ ರುಚಿಯಾಗಿರುತ್ತೆ, ಅಷ್ಟೇ ಕಲರ್ಫುಲ್ ಆಗಿರುತ್ತೆ ಈ ತುಪ್ಪ ಕೂಡ. ನೋಡಿ ನಾನಿಲ್ಲಿ ಒಂದು ಸ್ಪೂನ್ ವೆನಿಗರ್ ಹಾಕ್ಕೊಳ್ತಾ ಇದ್ದೀನಿ, ಸ್ವಲ್ಪ ಇದೆಯಲ್ಲ ಹಾಲು ಅದಕ್ಕಾಗಿ. ಇದೆಲ್ಲ ಹಾಲು ಹೊಡೆದು ನೀರೆಲ್ಲ ಮೇಲ್ಗಡೆ ಬಿಟ್ಕೊಳುತ್ತೆ, ಕೆಳಗಡೆ ಹಾಲಿನಂಶ ಗಟ್ಟಿದಿರುತ್ತೆ, ಅದು ಒಂಥರ ಕ್ರೀಮಿ ಟೆಕ್ಸ್ಚರ್ನಲ್ಲಿರುತ್ತೆ. ನಾನಿಲ್ಲಿ ಒಂದು ಅರ್ಧ ಟೀ ಸ್ಪೂನು ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದೇ ಒಂದು ಏಲಕ್ಕಿ ಬಿಡಿಸಿ ಹಾಕ್ಕೊಳ್ತಾ ಇದ್ದೀನಿ. ಪರಿಮಳ ತುಂಬ ಸೊಗಸಾಗಿ ಚೆನ್ನಾಗಿ ಬರುತ್ತೆ ಇದರಿಂದ. ಹಾಗೆ ನಾನಿಲ್ಲಿ ವೀಳ್ಯದೆಲೆ ಹಾಕ್ಕೊಳ್ತಾ ಇದ್ದೀನಿ, ನಮ್ಮನೇಲೇ ಬಿಟ್ಟಿರೋದು ಎಳೆ ವೀಳ್ಯದೆಲೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಅಂದು. ಬಣ್ಣ ನೋಡಿ ಎಷ್ಟು ಚೆನ್ನಾಗಿದೆ. ನಾವು ಅಂಗಡಿಗೆ ಅಂಗಡೀಲಿ ತರ್ತೀವಲ್ಲ ನಂದಿನಿ ತುಪ್ಪ, ಅದೇ ಥರ ಇದೆ. ಹಾಗೆ ನಾನು ಮಾಡೋ ಅಡುಗೆಗಳಲ್ಲಿ ನಿಮಗೆ ಯಾವುದು ಇಷ್ಟ ಆಗಿದೆ ಅಂತ ಅಂದು ಕಮೆಂಟ್ ಮಾಡಿ ಹೇಳಿ. ನಿಮಗೆ ಯಾವುದು ತಿಂಡಿಗಳು ಅಥವಾ ಅಡುಗೆಗಳು ಇಷ್ಟ ಅಂತ ಅಂದು ಕಮೆಂಟ್ ಮಾಡಿ. ನೋಡಿ ತುಪ್ಪ ಆಗಿದೆ ಈಗ ಅಂತ ಗೊತ್ತಾಗಬೇಕು ಅಂದರೆ ನಾನು ಒಂದು ಕಾಲು ಟೀ ಸ್ಪೂನಷ್ಟು ಮಾತ್ರ ಇಲ್ಲಿ ನೀರು ಹಾಕ್ತಾಯಿದ್ದೀನಿ. ಎಣ್ಣೆಗೆ ನಾವು ನೀರು ಹಾಕಿದಾಗ, ಕಾದಿರೋ ಎಣ್ಣೆಗೆ ನೀರು ಹಾಕಿದಾಗ ಚಿಟಪಟ ಅಂತ ಸಿಡಿಯುತ್ತಲ್ಲ, ಅದೇ ಥರ ಈ ತುಪ್ಪ ಕೂಡ ಸಿಡಿಯುತ್ತೆ. ಸಿಡಿದಾಗ ನೀರಿನ ಅಂಶ ಎಲ್ಲ ಹೋಗಿ ತುಪ್ಪ ಆಗಿದೆ ಅಂತ ಅರ್ಥ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಈ ಬಬಲ್ಸ್ ಏನು ಬರ್ತಾ ಇದೆಯಲ್ಲ ಅದೆಲ್ಲ ಕಡಿಮೆ ಆಗುತ್ತೆ. ನೋಡಿ ಕ್ರಮೇಣ ಕಡಿಮೆ ಆಗ್ತಾ ಬರುತ್ತೆ. ನೋಡಿ ಇಲ್ಲಿ ಇಟ್ಕೊಂಡಿದ್ದೀನಿ, ಈಗ ತಣ್ಣಗಾಗಿದೆ ತುಪ್ಪ. ಇದನ್ನು ಒಂದು ಜ್ಯೂಸ್ ಫಿಲ್ಟ್ರಿಂದ ನಾನು ಸೋಸ್ಕೊಳ್ತಾ ಇದ್ದೀನಿ. ಹಾಲಿನ ಅಂಶನೂ ಹಾಗೆ ಬಂದ್ಬಿಡುತ್ತೆ, ಇಲ್ಲ ಅಂದರೆ ಬಾಟ್ಲಲ್ಲಿ ಡೈರೆಕ್ಟಾಗಿ ಹಾಕಿಟ್ರೆ.
ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಒಂದು ಕಾಲು ಲೀಟ್ರ್ಗಿನ್ನ ಜಾಸ್ತಿನೇ ಬಂದಿದೆ. ಹಾಲಿನ ಕೆನೆಯಿಂದ ಮಾಡಿದ ತುಪ್ಪ ಈಗ ರೆಡಿಯಾಗಿದೆ. ಡಯಟ್ ಕಾನ್ಷಿಯಸ್ ಇರೋರು ಫ್ಯಾಟ್ ಹಾಲನ್ನ ಕುಡಿಬಾರ್ದು ಅಂತಂದರೆ ಈ ಥರ ಕೆನೆನ ತೆಗೆದು ಸ್ಟೋರ್ ಮಾಡಿಕೊಂಡು ಹಾಲು ಕುಡಿಬೋದು. ನಾನು ಸೋನುಗೆ ಹಾಲು ಕೊಡಬೇಕಾದ್ರೆ ಮಾತ್ರ ಕೆನೆ ಇರೋದೇ ಕೊಡ್ತೀನಿ, ಅಷ್ಟಾಗಿ ತೆಗೆಯೋದಕ್ಕೆ ಹೋಗಲ್ಲ ಸೋನುಗೆ ಹಾಲು ಕೊಡಬೇಕಾದ್ರೆ. ಮಕ್ಕಳಿಗೆ ಫ್ಯಾಟು ತುಂಬ ಅವಶ್ಯಕತೆ ಇರುತ್ತೆ, ಗುಡ್ ಫ್ಯಾಟು. ದೊಡ್ಡವ್ರಿಗೂ ಅಷ್ಟೇ ತುಪ್ಪನೂ ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಗುಡ್ ಫ್ಯಾಟ್ ಇದು ಉಪಯೋಗಿಸೋದ್ರಿಂದ. ನೋಡಿ ಎಷ್ಟು ಚೆನ್ನಾಗಿ ಆಗಿದೆ ಅಂತ ಅಂದು ಬಣ್ಣ ನೋಡಿ. ಇದು ಬೆಳಗ್ಗೆ ಅಷ್ಟೊತ್ತಿಗೆ ಮರಳು ಮರಳಾಗಿ ತುಂಬ ಚೆನ್ನಾಗಿ ಬರುತ್ತೆ ತುಪ್ಪ. ನಾನಿವತ್ತು ಹಾಗೆ ಮೂಲಂಗಿ ಸಾರು ಮಾಡಿದ್ದೆ. ನೋಡಿ ಬಿಸಿ ಬಿಸಿ ಅನ್ನ, ಸೋನೂನು ಸ್ಕೂಲಿಂದ ಬಂದಳು. ಬಿಸಿ ಬಿಸಿ ಅನ್ನ ಸಾರು, ಇದ್ರ ಮೇಲೆ ತುಪ್ಪ ಹಾಕ್ಕೊಂಡು ಊಟ ಮಾಡ್ತಾಯಿದ್ರೆ ಒಂದೆರಡು ತುತ್ತು ಊಟ ಜಾಸ್ತಿನೇ ಹೋಗುತ್ತೆ. ನೀವು ಮಾಡಿ ನೋಡಿ ಮನೇಲಿ ಹೇಗಾಗಿತ್ತು ಅಂತ ಹೇಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಾನು ಇಲ್ಲೇ vlog ನ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಇನ್ನೊಂದು ರೆಸಿಪಿ ಜೊತೆಗೆ. ಧನ್ಯವಾದಗಳು.